ಗೆಳೆಯರೇ, ಇವತ್ತು ನಾವು ಯೋನೋ SBIನ ಒಂದು ಯೂಸರ್ ನೇಮ್ನ ಮರ್ತೋದ್ರೆ ಅಥವಾ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಮರ್ತೋಗಿದ್ರೆ ಅಂದರೆ ಅದನ್ನು ಯಾವ ರೀತಿ ನಾವು ಮರಳಿ ರಿಕವರ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಅದಕ್ಕಾಗಿ ನಾವು SBI YONO SBI ಆ್ಯಪ್ನ ಯೂಸರ್ ನೇಮ್ನ ಮರ್ತೋಗಿದ್ದೀವಿ ಅಂದರೆ ಮೊದಲು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು SBI internet ಬ್ಯಾಂಕಿಂಗ್ನ ವೆಬ್ಸೈಟ್ಗೆ ಹೋಗಿ ನಾವು ಅವುಗಳನ್ನ ಮರಳಿ ತಗೋಬಹುದು. ಇಲ್ಲಿ SBI internet banking ಅಂತ ಸರ್ಚ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಮೇಲ್ಗಡೆ ಇಲ್ಲಿ ನೋಡಿ, ಈ ರೀತಿ SBI internet banking ಅಂತ ಸರ್ಚ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಒಂದು ವೆಬ್ಸೈಟ್ ಬರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. State Bank of India personal banking ಅಂತ ಆ ಒಂದು ಸೈಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರದಲ್ಲಿ ಈ ರೀತಿ ಬರುತ್ತೆ. ಬಂದ ನಂತರದಲ್ಲಿ ಇಲ್ಲಿ ಕಂಟಿನ್ಯೂ ಟು ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಕೇಳ್ತಾ ಇದೆ. ಇಲ್ಲಿ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ನ ನಾವು ಮರ್ತೋಗಿದ್ದೀವಿ ಅಂದರೆ ಇಲ್ಲಿ ಕೆಳಗಡೆ "Forget user name or login password" ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯೋನೋ SBIನ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಕೂಡ ಇದೇ ಯೂಸರ್ ನೇಮ್ನ ನಾವು ಹಾಕಬೇಕಾಗುತ್ತೆ. ಅದನ್ನೇ ನಾವು ಇಲ್ಲಿ ಫಾರ್ಗೆಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ Forget my login password ಅಂತ ಕೇಳ್ತಾ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ನೋಡ್ಬೋದು, ಫಾರ್ಗೆಟ್ ಯೂಸರ್ ನೇಮ್ ಅಂತ ಕೂಡ ಆಪ್ಷನ್ ಇಲ್ಲಿದೆ. ಫಾರ್ಗೆಟ್ ಯೂಸರ್ ನೇಮ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನಾವು ಮೊದಲು ಯೂಸರ್ ನೇಮ್ನ ತಗೊಳ್ಳೋಣ. ನಂತರದಲ್ಲಿ ಫಾರ್ಗೆಟ್ ಲಾಗಿನ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿಬಿಟ್ಟು ಮತ್ತೆ ನಾವು ಪಾಸ್ವರ್ಡನ್ನು ಕೂಡ ಬದಲಾವಣೆ ಮಾಡ್ಕೋಬೋದು. ಎರಡು ಆಪ್ಷನ್ಸ್ ಇಲ್ಲೇ ಇರುತ್ತೆ ಸ್ನೇಹಿತರೆ. ನೀವು ಫಾರ್ಗೆಟ್ ಲಾಗಿನ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿ ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದರೆ ಅದರ ಡೀಟೇಲ್ಸ್ ಎಲ್ಲ ತೊಗೊಂಡು ಅದನ್ನು ಪಾಸ್ವರ್ಡ್ ಚೇಂಜ್ ಮಾಡುತ್ತೆ. ಈಗ ಯೂಸರ್ ನೇಮ್ ಅಂತ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ CIF number ಅಂತ ಕೇಳ್ತಾ ಇದೆ. ಅದು ಎಲ್ಲಿರುತ್ತೆ ಅಂದರೆ ನಮ್ಮ ಬ್ಯಾಂಕ್ ಪಾಸ್ಬುಕ್, SBI bank ಪಾಸ್ಬುಕ್ನಲ್ಲಿ ಅಕೌಂಟ್ ನಂಬರ್ನ ಪಕ್ಕದಲ್ಲಿ ಇರುತ್ತೆ CIF ನಂಬರ್ನ. ಅದನ್ನು ಹಾಕಬೇಕಾಗುತ್ತೆ. ಹಾಕಿದ ನಂತರದಲ್ಲಿ ಇಲ್ಲಿ ಮತ್ತೇನೇನಂತ ಹಾಕಬೇಕು ಅಂತ ನೋಡಿ. ಮೊದಲು ಕಂಟ್ರಿನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಕಂಟ್ರಿ ಅಂದರೆ ನಮ್ಮ ದೇಶವನ್ನು. ನಂತರದಲ್ಲಿ ನಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ನ ಹಾಕಬೇಕು. ಹಾಕಿದ ನಂತರದಲ್ಲಿ ಈ ಕ್ಯಾಪ್ಚಾ ಕೋಡನ್ನು ಈ ಬಾಕ್ಸ್ನಲ್ಲಿ ಹಾಕಬೇಕಾಗುತ್ತೆ. ಈ ಬಾಕ್ಸ್ನಲ್ಲಿ ಈ ರೀತಿ captcha code same to same ಯಾವ ರೀತಿ ಇದೆ ಅದೇ ರೀತಿ ಹಾಕಬೇಕು. ಹಾಕಿದ ನಂತರದಲ್ಲಿ ನಾನು ಇಲ್ಲಿ CIF number ಹಾಗೂ ಮೊಬೈಲ್ ನಂಬರ್ನ ಹಾಕ್ಕೊಂಡಿದ್ದೀನಿ. ಹಾಕಿದ ನಂತರದಲ್ಲಿ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ತೀನಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮ್ಮ ಫೋನ್ಗೆ ಒಂದು OTP ಬರುತ್ತೆ. OTP ಹಾಕಿ ನಾವು ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಒಂದು ಯೂಸರ್ ನೇಮ್ ಅನ್ನೋದು ತೋರಿಸುತ್ತೆ ಮತ್ತು SMSನಲ್ಲೂ ಕೂಡ ಅದು ನಮಗೆ ಸೆಂಡ್ ಮಾಡುತ್ತೆ. ನಾವು OTPನ ಹಾಕಿ ಕನ್ಫರ್ಮ್ ಮಾಡಿದ ತಕ್ಷಣದಲ್ಲಿ ನೋಡ್ಬೋದು, ನಮಗೆ ಯೂಸರ್ ನೇಮ್ನ ಇಲ್ಲೇ ತೋರಿಸ್ತಾ ಇದೆ, "Your login user name is" ಅಂತ. ನಂತರದಲ್ಲಿ ಪಾಸ್ವರ್ಡ್ ಯೂಸರ್ ನೇಮ್ನ SMSನಲ್ಲೂ ಕೂಡ ಬಂದಿರುತ್ತೆ. ಆ ಯೂಸರ್ ನೇಮ್ನು ಕೂಡ ನಾವು ನೋಡಬಹುದು, ಇಲ್ಲಿ ನೋಡ್ತಾ ಇರ್ಬೋದು. ನಂತರದಲ್ಲಿ ನಾವು ಅದರ ಒಂದು ಪಾಸ್ವರ್ಡನ್ನು ಮರ್ತೋಗಿದ್ದೀವಿ ಅಂದರೆ ಆ ಪಾಸ್ವರ್ಡನ್ನು ನಾವು ಇದೀಗ ಏನು ಪ್ರೊಸೆಸ್ನ ಕಂಟಿನ್ಯೂ ಮಾಡಿದ್ವಿ ಅದೇ ಸೇಮ್ ಪ್ರೊಸೆಸ್ಸು. ನಾವು ಲಾಗಿನ್ ಯೂಸರ್ ನೇಮ್ ಅಂತ ತೊಗೊಂಡಿದ್ದೀವಿ. ಆವಾಗ ನಾವು ಏನು ಮಾಡಬೇಕು? Login password, sorry, forget user name ಅಂತ ನಾವು ಆಪ್ಷನ್ ತೊಗೊಂಡಿದ್ದೀವಿ. ಅವಾಗ ಏನು ಮಾಡೋದು? ಫಾರ್ಗೆಟ್ ಲಾಗಿನ್ ಪಾಸ್ವರ್ಡ್ ಅಂತ ಆಪ್ಷನ್ ತೊಗೊಂಡ್ಬಿಟ್ಟು ಅವಾಗ ಏನೇನು ಡೀಟೇಲ್ಸ್ ಕೇಳುತ್ತೆ ಅವುಗಳನ್ನ ಹಾಕಿಬಿಟ್ಟು ಅಲ್ಲಿ ಸೆಟ್ ನ್ಯೂ ಪಾಸ್ವರ್ಡ್ ಅಂತ ಆಪ್ಷನ್ ಬರುತ್ತೆ. ಅದ್ರ ಮೂಲಕ ನೀವು ಹೊಸ ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೋದು. ಈ ರೀತಿ ಯೋನೋ SBI ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಮರ್ತೋಗಿದ್ರೆ ನಾವು ಅವುಗಳನ್ನ ಮರಳಿ ರಿಕವರ್ ಮಾಡ್ಕೋಬೋದು.